ಸರ್, ನಮ್ಮ ಹೆಸರು ಜಯಪ್ರಕಾಶ್ ಅಂತ, ಕಬ್ಳಿಗಟ್ಟೆಯಲ್ಲಿರೋದು. ಕಾಚನಹಳ್ಳಿಯಲ್ಲಿ ಸೈಲೇಜ್ ಮಿಷಿನ್ ಹಾಕಿದ್ದೀವಿ. ಭದ್ರಾವತಿಗೆ ಫಸ್ಟು ಐದು ವರ್ಷದ ಮುಂಚೆ ಸೈಲೇಜ್ ಮಿಷಿನ್ ಸಣ್ಣ ಪುಟ್ಟ ಮಾಡ್ಕೊಳೋರು ಅವ್ರವರು, ಸೇಲ್ಸಿಗೆ ಅಂತ ನಾವೇ ಫಸ್ಟ್ ತಂದಿದ್ದು. ನಾವು ತಂದಾಗ ಸೈಲೇಜ್ ಅಷ್ಟು ಮೂವಿಂಗ್ ಇರಲಿಲ್ಲ. ಸೈಲೇಜ್ ಅಂದರೆ ಮಾಹಿತಿನೇ ಗೊತ್ತಿರಲಿಲ್ಲ. ಇತ್ತೀಚೆಗೆ ಜನಗಳಿಗೆ ಸೈಲೇಜ್ ಅಂದರೆ ಗೊತ್ತಿದೆ, ಹೇಗೆ ಮಾಡೋದು ಅಂತಲೂ ಗೊತ್ತಿದೆ, ಸೇಲ್ಸು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಇದೆ. ಮತ್ತು ಗದ್ದೆಲಿ ಹೋಗಿ ಖರೀದಿ ಮಾಡಿ ಜೋಳನ ನಾವೇ ಕಟಿಂಗ್ ಮಾಡ್ಕೊಂಡು ಸೆಲೆಕ್ಷನ್ ಕಡ್ಡಿ ನಿಮ್ಮ ಮುಂದೆನೇ ಇದೆ ನೋಡಿ, ಈ ಟೈಪಲ್ಲಿ ಹಾಲ್ಗಳಿರುತ್ತೆ, ಕಾಳು ಹಿಂಗಿರುತ್ತೆ. ಹಿಂಗಿರೋದನ್ನು ತಂದು ಮಾಡಿದ್ವಿ ಅಂದರೆ ಅದರಲ್ಲಿ ಪ್ರೋಟೀನು ಫೈಬರ್ ಅಂಶ ಜಾಸ್ತಿ ಇರುತ್ತೆ. ಸುಮ್ಮನೆ ಎಳೆ ತಂದು ನಾವು ಮಾಡಿದ್ವಿ ಅಂತ ಮಾಡಿದ್ರೆ ಚೆನ್ನಾಗಿರಲ್ಲ ಸರ್ ಅದು.
ಏನಕ್ಕೆ ನಿಮಗೆ ಈ ಸೈಲೇಜ್ ಮಾಡಬೇಕು ಮತ್ತು ರೈತರು ಕೊಡಬೇಕು ಅಂತ ಅಂದ್ಕೊಂಡು ನೀವು ಶುರು ಮಾಡಿದ್ರಿ?
ಸರ್, ನಮ್ಮದೇ ಒಂದು ಹದಿನೈದು ದನ ಇತ್ತು. ಸ್ಟಾರ್ಟಿಂಗಲ್ಲಿ ಸಣ್ಣಕ್ಕೆ ಮಾಡಿ ಸಣ್ಣ ಪ್ರಮಾಣದಲ್ಲಿ ಚೀಲದಲ್ಲಿ ಟನ್ಗಟ್ಟಲೆ ಮಾಡ್ಕೊತಾ ಇದ್ವಿ, ಸಣ್ಣ ಮಿಷಿನ್ ತರಿಸಿದ್ವಿ. ಅದಾದಮೇಲೆ ಒಂದು ಫೋರ್ ಡಿ ಒಂದು ವಿಧಾತ ಫೋರ್ ಡಿನೇ ತರಿಸಿದ್ವಿ. ಮತ್ತು ಅದು ಓನಾಗಿ ಮಾಡ್ತಾ ಮಾಡ್ತಾ ನಮ್ಮ ಫ್ರೆಂಡ್ ಸರ್ಕಲಲ್ಲೇ ತಗೊಂಡೋಗಿ ಶುರು ಮಾಡಿದ್ರು. ಹಾಗಾಗಿ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಮಾಡೋಣ ಅಂತ ಹಳೆ ಮಿಷಿನ್ ಕೊಟ್ಟು ಹೊಸ ತಗೊಂಬಂದ್ವಿ ಸರ್. ಈಗ ಪ್ರೊಡಕ್ಷನ್ ಕಮ್ಮಿ ಆಗ್ತಾಯಿತ್ತು ನಮಗೆ, ಹಾಗಾಗಿ ಪ್ರೊಡಕ್ಷನಿಗೋಸ್ಕರ ಜಾಸ್ತಿ ತ ದೊಡ್ಡ ಮಿಷಿನ್ ತಗೊಂಬಂದ್ವಿ.
ಅಂದರೆ ನಿಮ್ಮ ಶೆಡ್ಡಲ್ಲಿರೋ ಹಸುಗಳಿಗೆ ಸೈಲೇಜ್ಗೋಸ್ಕರ ನೀವು ಸೈಲೇಜ್ನ ಶುರು ಮಾಡ್ಕೊಂಬಂದ್ರಿ.
ಸೈಲೇಜ್ ಶುರು ಮಾಡಿದ್ವಿ. ಮಾಡಿದ ನಂತರ ಸೇಲ್ಸ್ ಸ್ವಲ್ಪ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ತಗೊಂಡೋಗ್ತಾ ಹೋಗ್ತಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತೇಳಿ ಹಾಗೆ ಸೇಲ್ಸ್ ಸ್ವಲ್ಪ ಜಾಸ್ತಿ ಆಗ್ತಾ ಬಂತು.
ಈಗ ನಿಮ್ಮ ಶೆಡ್ಡಲ್ಲಿ ಸರ್ ಸೈಲೇಜ್ ಹಾಕ್ತಿದ್ರಲ್ಲ ನೀವು, ಹಸುಗಳಿಗೆ ಕೊಡ್ತಾ ಇರೋದ್ರಿಂದ ಹಾಲಿನ ಇಳುವರಿ ಆಗಲಿ ಮತ್ತು ಹಸುಗಳು ಬೆಳವಣಿಗೆ ಆಗಲಿ ಯಾವ ಥರ ಬರ್ತಿದೆ?
ಓಕೆ ಸರ್. ಸರ್, ಸೈಲೇಜ್ ಕೊಡೋದ್ರಿಂದ ಹಸು ಮೈ ಬಿಟ್ಕೊಡಲ್ಲ, ಆಟೋಮೆಟಿಕ್ಕಾಗಿ ಮೈ ಹಿಡಿತು ಅಂದರೆ ಹಾಲು ರೈಸ್ ಆಗೇ ಆಗುತ್ತೆ. ನಮಗೆ ಮೇಯ್ನಾಗಿ ಬೇಕಾಗಿರೋದು ಹಸು ಹೆಲ್ತ್ ಹೆಲ್ತಿ ಇರಬೇಕು. ಸೈಲೇಜ್ ಹಾಕೋದ್ರಿಂದ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ ಸರ್. ಈಗ ಎಲ್ಲೋ ಹೋದೆ, ಹಸಿ ಹುಲ್ಲು ಕುಯ್ಕೊಂಬಂದೆ, ಹುಳ ಆಯಿತು, ಅದು ಹೊಟ್ಟೆ ಕೆಟ್ಟಿ ಮತ್ತೆ ಎರಡು ದಿನ ಡಾಕ್ಟ್ರಿಗೆ ತೋರಿಸು, ಅದು ತೋರಿಸು, ಅದೇ ಇರಲ್ಲ ಸರ್. ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ದನ ಚೆನ್ನಾಗಾಗುತ್ತೆ ಸರ್.
ಹಾಲಿನ ಇಳುವರಿ ಚೆನ್ನಾಗಿ ಬರುತ್ತೆ.
ಹಾಂ, ಹಾಲಿನ ಚೆನ್ನಾಗಿ ಬರುತ್ತೆ ಸರ್.
ಏಕೆಂದರೆ ಈಗ ಡೈರಿ ಸಕ್ಸಸ್ ಆಗಬೇಕು ಅಂದರೆ ಈ ಥರ ತೆನೆ ಇರೋ ಸೈಲೇಜ್ ಮಾಡಿ ಹಾಕಿದ್ರೆ, ಈ ಥರ ಜೋಳ ಹಾಕಿದ್ರೇ ಸಕ್ಸಸ್ ಆಗೋ ಕಾರಣ ಅಂತ ಹೇಳ್ತಾರೆ ತುಂಬ ಜನ.
ಹೌದು ಸರ್.
ನೀವು ಜೋಳದ ತೆನೆ ಎಲ್ಲ ಯಾವ ರೀತಿ ಆಯ್ಕೆ ಮಾಡ್ತೀರಾ, ಎಲ್ಲಿಂದ ತರ್ತೀರಾ ಇದನ್ನೆಲ್ಲ?
ಸರ್, ರೈತರು ಹಾಕಿರ್ತಾರೆ. ರೈತರು ಹಾಕಿರೋದ್ರಲ್ಲಿ ಹೋಗ್ಬಿಟ್ಟು ನಮಗೆ ಬೇಕಾಗಿರೋದು ಸೆಲೆಕ್ಷನ್ ಇರೋದು ಹಾಲ್ಗಳಾಗಿದೆ ಅಂದರೆ ಮಾತ್ರ ಕಟಾವು ಮಾಡ್ತೀವಿ ಸರ್. ಸುಮ್ಮನೆ ಎಳೆದೆಲ್ಲ ಕಟ್ ಮಾಡ್ಕೊಂಬಂದು ಮಾಡಿದ್ರೆ ಅದರಲ್ಲಿ ಉಪಯೋಗ ಇಲ್ಲ ಸರ್.
ಈಗ ನೀವು ಸೈಲೇಜು ಎಷ್ಟೆಷ್ಟು ಟನ್ನಲ್ಲಿ ಕೊಡ್ತಾ ಇದ್ದೀರಾ ಸರ್ ರೈತರಿಗೆ?
ಸರ್, ಒಂದು ಬ್ಯಾಗಿಂದ ಹಿಡಿದು ಹತ್ತು ಟನ್ ಗಂಟನೂ ಕೊಡ್ತೀವಿ ಸರ್. ಅವ್ರವ್ರ ಕಾಯಿ ಸಂಖ್ಯೆ ಒಂದು ಬ್ಯಾಗು ಎರಡು ಬ್ಯಾಗ್ ಇಲ್ಲೇ ಬಂದು ತಗೊಂಡೋಗ್ತಾರೆ ಸರ್. ಟನ್ಗಟ್ಟಲೆ ಅಂದರೆ ಗಾಡಿ ಮಾಡಿ ನಾವೇ ಲೋಡ್ ಮಾಡಿ ಕಳಿಸ್ತೀವಿ
ಈಗ ಒಂದು ಕೆ ಜಿಗೆ ಎಷ್ಟಂತ ಕೊಡ್ತಿದ್ದೀರಾ?
ಸರ್. ಸೀಸನ್ ಈಗ ಸೀಸನ್ ಸರ್ ಸಿಕ್ಸ್ ನೈಂಟಿ ಅಂತ ಕೊಡ್ತಾಯಿದ್ದೀವಿ ಸರ್. ಸೆವೆನ್ ರುಪೀಸು ಚೀಲ, ಅದೇ ಐವತ್ತು ಕೆ ಜಿ ಅರವತ್ತು ಕೆ ಜಿ ಬ್ಯಾಗ್ ಒಯ್ಯೋರಿಗೆ ಸೆವೆನ್ ರುಪೀಸು, ಟನ್ಗಟ್ಟಲೆ ಒಯ್ದರೆ ಸಿಕ್ಸ್ ನೈಂಟಿ ಕೊಡ್ತಾಯಿದ್ದೀವಿ sir. Transport extra.
Okay, ನೀವು ಯಾವ ಮಿಷಿನಲ್ಲಿ ಸರ್ ಚಾಪ್ ಮಾಡ್ತಾ ಇರೋದು?
ಸರ್, ವಿಧಾತ ಅಂತೇಳಿ ಇದು ಬ್ರೆಜಿಲಿಂದ ಬಂದಿರೋ ಸರ್.
ಹ್ಞೂ
ಇದು ಈ ಚಾಪಿಂಗ್ ಮಿಷಿನ್ ಮಾತ್ರ ಬ್ರೆಜಿಲಿನ್ ಸರ್, ಮೇಡ್ ಇನ್ ಬ್ರೆಜಿಲ್.
ಹ್ಞೂ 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 ಹ್ಞೂ
ಅದು ವಿಧಾತ ಬಾಕ್ಸ್ ಬಂದು ಡೆಲ್ಲಿಯಲ್ಲೇ ಮಾಡಿ ಅವರು ಅದಕ್ಕೆ ಅಡಾಪ್ಟ್ ಮಾಡಿ ಕೊಡ್ತಾರೆ ಸರ್ ಅದು.
ಹ್ಞೂ ಹ್ಞೂ ಓಕೆ, ಪ್ರೆಸ್ಸಿಂಗ್ ಎಲ್ಲ ಯಾವ ರೀತಿ ಇರುತ್ತೆ, ಯಾವ ರೀತಿ ಮಾಡ್ತೀರಾ ಸರ್ ನೀವು? ಪ್ರೊಸೆಸ್ ಯಾವ ರೀತಿ ಇರುತ್ತೆ ಸೈಲೇಜ್ ಪ್ಯಾಕಿಂಗ್ದು?
ಸರ್ ನಾವು ಇಲ್ಲಿ ಲೋಡಿಗೆ ಕೊಟ್ಟಾಗ ಸರ್ ಇಲ್ಲಿ ಫೈವ್ ಎಮ್ ಎಮ್ ಬೇಕಂದರೆ ಕುರಿಗೆ ಫೈವ್ ಎಮ್ ಎಮ್ ಹೊಡಿತೀವಿ ಸರ್, ಸಣ್ಣಕ್ಕಾಗುತ್ತೆ. ತರ್ಟೀನ್ ಎಮ್ ಎಮ್ ಅಂದರೆ ದಪ್ಪ ಬರುತ್ತೆ ಸರ್, ದಪ್ಪ ಗೇರ್ ಚೇಂಜ್ ಆಗುತ್ತೆ ಸರ್.
ಹ್ಞೂ
ಅದರಲ್ಲೇ ಗೇರ್ ಚೇಂಜ್ ಆಗಿ ಮತ್ತೆ ನಾವು ಇಲ್ಲಿ ಕೊಟ್ಟಾಗ ಮೇಲ್ಗಡೆ ಹೋಗಿ ಕವರ್ ಆಗಿ ಡ್ರಮ್ಮಿಗೆ ಬರುತ್ತೆ ಸರ್.
ಹ್ಞೂ ಹ್ಞೂ
ಡ್ರಮ್ಮಿಗೆ ನಮ್ಮ ಹುಡುಗರು ಕವರ್ ಹಾಕ್ತಾರೆ. ಡ್ರಮ್ ತಿರ್ಸಿದಾಗ ಪ್ರೆಸ್ ಆಗುತ್ತೆ ಸರ್, ಹೈಡ್ರಾಲಿಕ್ ಪ್ರೆಸ್ ಆಗಿ ಆ ಕಡೆ ಮತ್ತೆ ರಿಟರ್ನ್ ತಿರ್ಸಿದ್ರೆ ಆ ಕಡೆ ಓಪನ್ ಮಾಡಿ ಡ್ರಮ್ಮಲ್ಲಿ ತಗೊಂಬೋದು ಸರ್. ನೋಡಿ ಸರ್, ಈ ರೀತಿ ಕವರ್ ಹಾಕೊಂಡು ಹೀಗೆ ಓಪನ್ ಮಾಡ್ಕೊಂಡು ಟ್ಯಾಗ್ ಮಾಡಿ ತೆಗ್ದಾಕ್ತೀವಿ ಸರ್.
ಹ್ಞೂ
ಇದು ಕಲ್ಚರ್ ಪೌಡ್ರು, ಬೆಲ್ಲ, ನಿಧಾನ ನಿಧಾನ.
ಸರ್ ಈಗ ಇದು ಚಾಪ್ ಆಗಿ ಬಂದಿದೆ, ಈಗ ಇದಕ್ಕೆ ಏನೆಲ್ಲ ಮಿಕ್ಸ್ ಮಾಡ್ತೀರಾ?
ಓಕೆ ಸರ್. ಇದಕ್ಕೆ ಕಲ್ಚರ್ ಪೌಡ್ರ್ ಹಾಕ್ತೀವಿ ಸರ್, ಇಲ್ಲ ಈಸ್ಟ್ ಅಂತ ಒಂದು ಪೌಡ್ರ್ ಬರುತ್ತೆ ಸರ್, ಅದಾಕ್ತೀವಿ. ಬೆಲ್ಲ ಉಪ್ಪು ಹಾಕ್ತೀವಿ ಸರ್. ಒಂದು ಟನ್ನಿಗೆ ಇಪ್ಪತ್ತು ಇಪ್ಪತ್ತು ಲೀಟ್ರ್ ನೀರು, ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ಉಪ್ಪು ಸರ್.
ಹ್ಞೂ ಓಕೆ, ಹಾಕಿ ಆಮೇಲೆ ಕಟ್ಟಿಟ್ಬಿಡ್ತೀರಾ?
ಕಟ್ಟಿಟ್ಬಿಡ್ತೀವಿ ಸರ್.
ಎಷ್ಟು ದಿವಸದ ಗಂಟ ಯೂಸ್ ಮಾಡ್ಬೋದು ಇದನ್ನ ಒಂದ್ಸಲ ಓಪನ್ ಮಾಡಿದ್ರೆ?
ಸರ್ ಈಗ ಓಪನ್ ಮಾಡಿ ಸೇಫ್ಟಿಯಾಗಿ ಇಟ್ಕೊಂಡ್ರಿ ಅಂದರೆ ಏನೂ ಆಗಲ್ಲ ಸರ್. ಆರು ತಿಂಗ್ಳುಗಟ್ಟಲೆ ಇಡ್ಬೋದು, ವರ್ಷಾನುಗಟ್ಟಲೆ ಇಡ್ಬೋದು.
ಹ್ಞೂ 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 ಹ್ಞೂ
ಅದು ಡ್ಯಾಮೇಜ್ ಮಾಡ್ಕೊಂಬಾರ್ದು ಕವರು. ಕವರ್ ಡ್ಯಾಮೇಜ್ ಮಾಡ್ದಂಗೆ ಯೂಸ್ ಮಾಡ್ಕೊಬೋದು ಸರ್.
ಇವಾಗ ಇದು ಚಾಪ್ ಮಾಡಿರ ಸರ್ ಕುರಿಗ ದನಗಳ್ಗ?
ಸರ್ ಇದು ಕುರಿಗೆ, ದನಗಳಿಗೆ ತರ್ಟೀನ್ ಎಮ್ ಎಮ್ ಮಾಡ್ತೀವಿ ಸರ್.
ಕುರಿಗೆ ಮಾಡಿರೋದು. ಹ್ಞೂ ಹ್ಞೂ
ಕುರಿಗಳಿಗೆ ಅಂದರೆ ಈ ದಂಟು ಬಂದರೆ ತಿನ್ನೋಕ್ಕಾಗಲ್ಲ ಸರ್, ಅದು ರೌಂಡ್ ರೌಂಡ್ ಬರುತ್ತೆ.
ಹ್ಞೂ
ಹಾಗಾಗಿ ಅದು ಕುರಿ ಬಾಯಿಗೆ ಸರಿಯಾಗಲ್ಲ sir. Five M M chop ಮಾಡೋದ್ರಿಂದ ಕ್ಲೀನಾಗಿ.
ಇವೆಲ್ಲ ಭಾಗಕ್ಕೆ ಕೊಡ್ತಾ ಇದ್ದೀರಾ ಸರ್ ನೀವು?
ಸರ್ ನಾವೀಗ ತೀರ್ಥಹಳ್ಳಿ, ಚನ್ನಗಿರಿ ಮತ್ತು ಈ ಕಡೆ ಹೊಳಲ್ಕೆರೆ, ಇಲ್ಲಿ ಸುತ್ತಮುತ್ತ ಕೊಡ್ತಾಯಿದ್ದೀವಿ ಸರ್. ಹೊರ್ಗಡೆ ಅಂದರೆ ಒಂದು ಕಡೂರು ಗಂಟ ಹೋಗಿದೆ ಸರ್, ಅದ್ರ ಮೇಲೆ ಹೋಗಿಲ್ಲ.
ಹ್ಞೂ ಹ್ಞೂ
ಮತ್ತು ಹೊಸೂರಿಗೆ ಹಾಕಿ ಕಳ್ಸಿದ್ದೀವಿ ಸರ್, ತಮಿಳ್ನಾಡು ಹೊಸೂರಿಗೆ ಹಾಕಿದ್ದೀವಿ.
ಹ್ಞೂ
ಚೆನ್ನಾಗಿದೆ ಅಂತ ರಿಸಲ್ಟ್ ಇದೆ ಸರ್. ಟ್ರಾನ್ಸ್ಪೋರ್ಟ್ ತುಂಬ ದೂರ ಆಗ್ತಾಯಿದೆ ಅಂತೇಳಿ ಅವರು ವೆಹಿಕಲ್ ಇದ್ದರೆ ಬರ್ತೀನಿ ಅಂತಾರೆ, ನಾವು ಬಂದವರಿಗೆ ಇಲ್ಲ ಅನ್ನಲ್ಲ ಸರ್.
ಓಕೆ, ಅಂದರೆ ಇಲ್ಲಿ ಲೋಕಲ್ ಜಾಸ್ತಿ ಹೋಗ್ತಿರೋದ್ರಿಂದ ನಿಮಗೆ ಹೆಲ್ಪ್ ಆಗ್ತಿದೆ.
ಲೋಕಲ್ ಜಾಸ್ತಿ ಹೋಗ್ತಾಯಿದೆ ಸರ್.
ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಕೊಡೋದಾದ್ರೆ ಯಾವ ರೀತಿ ಕೊಡ್ತಿದ್ದೀರಾ?
ಸರ್ ಟ್ರಾನ್ಸ್ಪೋರ್ಟ್ ಅಂದರೆ ಈಗ ಸೈಲೇಜು ಸಿಕ್ಸ್ ನೈಂಟಿ ಕೊಡ್ತೀವಿ, ಅದ್ರ ಗಾಡಿ ಬಾಡಿಗೆ ಏನಾಗುತ್ತೋ ಅದ್ರ ಮೇಲೆ ಡಿಪೆಂಡ್ ಮಾಡಿ ಅವ್ರಿಗೆ ಹಾಕ್ಕೊಡ್ತೀವಿ ಸರ್.
ಈಗ ಹೋಲ್ಸೇಲಾಗಿ ಜಾಸ್ತಿ ತೊಗೊಳ್ಳೋರಿಗೆ ಏನಾದರೂ ಡಿಸ್ಕೌಂಟ್ ರೀತಿಲಿ ಏನಾದರೂ ಕೊಡ್ತೀರಾ?
ಡಿಸ್ಕೌಂಟೇ ಕೊಡ್ತಾಯಿದ್ದೀವಿ ಸರ್. ಸಿಕ್ಸ್ ನೈಂಟಿ ಯಾರೂ ಕೊಡ್ತಾಯಿಲ್ಲ ಸರ್, ಸಿಕ್ಸ್ ನೈಂಟಿ ನಾವು ಕೊಡ್ತಾಯಿದ್ದೀವಿ,
ಹ್ಞೂ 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 ಅದೇ ಎಲ್ಲರಿಗಿಂತ ಕಮ್ಮಿ ಪ್ರೈಸಲ್ಲಿ ಕೊಡ್ತಿದ್ದೀರಾ.
ಕಮ್ಮಿ ಪ್ರೈಸು.
ಆಮೇಲೆ ಜೋಳನೂ ಸೆಲೆಕ್ಷನ್ ಇದೆ.
ಜೋಳನ ಸೆಲೆಕ್ಷನ್ ಇದೆ ಅಲ್ಲ ಸರ್,
ನಿಮ್ಮಲ್ಲಿ ಯಾವಾಗಲೂ ಸಿಗುತ್ತೆ ಸರ್ ಸೈಲೇಜು?
ಯಾವಾಗಲೂ ಸಿಗುತ್ತೆ ಸರ್. ಮುನ್ನೂರ ಅರವತ್ತೈದು ದಿವಸನೂ ಮಾಡ್ತೀವಿ ಸರ್, ಏನು ತೊಂದರೆ ಇಲ್ಲ.
ಮುನ್ನೂರ ಅರವತ್ತೈದು ದಿವಸನೂ ನಿಮ್ಮಲ್ಲಿ ಸೈಲೇಜ್ ಸಿಗುತ್ತೆ. ರೈತರು ಯಾರೇ ಫೋನ್ ಮಾಡಿದ್ರು ನಿಮಗೆ ನಿಮ್ಮ ಹತ್ರ ಸಿಗುತ್ತೆ.
ಸೈಲೇಜ್ ಸಿಗುತ್ತೆ. ರೇಟ್ ವೈಸು ವೇರಿಯೇಷನ್ ಆಗುತ್ತೆ ಸರ್. ಅನ್ ಸೀಸನಲ್ಲಿ ಸ್ವಲ್ಪ ರೇಟ್ ಆಗುತ್ತೆ, ಸೀಸನಲ್ಲೇ ನಮಗೆ ಸಿಗುತ್ತೆ ಸರ್.
ಇವಾಗ ಒಂದು ಹತ್ತು ಟನ್ನು ಹದಿನೈದು ಇಪ್ಪತ್ತು ಟನ್ ಬೇಕಂತಂದರೆ ಎಷ್ಟು ದಿವಸದ ಮುಂಚೆ ಹೇಳ್ಬೇಕು ನಿಮಗೆ?
ಏನೂ ತೊಂದರೆ ಇಲ್ಲ ಸರ್. ಇವತ್ತು ಹೇಳಿದ್ರೆ ನಾಳೆ ಕೊಡ್ತೀವಿ ಸರ್. ಹಟ್ಟನ್ನೆಲ್ಲ ಏನು ತೊಂದರೆ ಇಲ್ಲ, ನಾಳೆ ಕೊಡ್ತೀವಿ sir.
ಇವತ್ತು ಹೇಳಿದ್ರೆ ನಾಳೆನೇ ಕೊಡ್ತೀರಾ Sir? ಈಗ ದೊಡ್ಡ ದೊಡ್ಡ ಶೆಡ್ ಇರುತ್ತೆ, ಅವರು ನಮ್ಮ ಶೆಡ್ಡಿಗೆ ಬಂದು ಚಾಪ್ ಮಾಡಿಕೊಡಿ ಅಂತ ಹೇಳ್ತಾರೆ, ಅಲ್ಲಿಗೆ ಹೋಗ್ತೀರಾ, ಏನು ಚಾರ್ಜ್ ಮಾಡ್ತೀರಾ?
Okay sir, okay sir. Sir charge ಬಂದ್ಬಿಟ್ಟು ಒಂದು ಟನ್ನಿಗೆ ಒನ್ ತೌಸಂಡ್ ಫೈವ್ ಹಂಡ್ರೆಡ್ ತಗೊಂತೀವಿ ಸರ್. ತಗೊಳ್ತೀವಿ, ಲೇಬರೆಲ್ಲ ನಮ್ಮದೇ, ಚಾಪ್ ಮಾಡಿ ತುಂಬಿ ಕವರ್ ಮಾಡಿ ಕೊಟ್ಬಿಡ್ತೀವಿ. ಅವ್ರದ್ದೇ ಫಿಟ್ ಬರುತ್ತೆ ಸರ್.
ಅದು ಫಿಟ್ ಅಂದರೆ ತೊಟ್ಟಿ ಕಟ್ಟಿರ್ತಾರೆ ಸರ್, ತೊಟ್ಟಿಗೆ ಕವರ್ ಮಾಡಿ ಇದು ಮಾಡಿಕೊಡ್ತೀವಿ. ಇಲ್ಲ ನಮಗೆ ತೊಟ್ಟಿ ಏನೂ ಇಲ್ಲ, ನಮ್ಮ ಜೋಳ ಮಾತ್ರ ಇದೆ ಅಂದರೆ ಜೋಳ ಕಟಾವು ಮಾಡ್ಕೊಂಬರಕ್ಕೆ ಹೇಳ್ತೀವಿ ಮನೆ ಹತ್ರ. ಕಟಾವು ಮಾಡ್ಕೊಂಬಂದಮೇಲೆ ನಾವೇ ಫೈವ್ ಟನ್ ಬ್ಯಾಗ್ ತರಿಸಿ ಅದಕ್ಕೆ ಚಾರ್ಜ್ ತಗೊಂಡು ಪ್ಯಾಕ್ ಮಾಡಿಕೊಡ್ತೀವಿ ಸರ್. ಚಾಪ್ ಮಾಡಿ ಅಲ್ಲೇ ಹೋಗಿ ಚಾಪ್ ಮಾಡಿ ತುಂಬಿಕೊಟ್ಟು ಬಂದುಬಿಡ್ತೀವಿ ಸರ್.
ಓಕೆ, ಇನ್ನೊಂದು ಈಗ ಇಲ್ಲಿಗೆ ಟ್ಯಾಕ್ಟ್ರಿ ಲೋಡ್ ಮಾಡಿಸ್ಕೊಂಬಂದು ನಿಮ್ಮ ಜಾಗಕ್ಕೇ ಕೂಡ ನಾವು ಅಲ್ಲೇ ಮಾಡಿಸ್ಕೊಡಿ ಅಂತಂದರೆ
ಸರ್ ಟ್ಯಾಕ್ಟ್ರಲ್ಲಿ ಸರ್ ಸ ಮಾಡಿಸ್ಕೊಂಡು ಹೋಗ್ಯಾರೆ. ಇಲ್ಲಿ ಟ್ಯಾಕ್ಟ್ರಿ ತಗೊಂಬಂದು ಇದೇ ಥರ ಪ್ಯಾಕ್ ಬೇಕು ಅಂತ ಮಾಡಿಕೊಡಿ ಫರ್ ಕಿಲೋ ಎರಡೂವರೆ ರೂಪಾಯಿ ಹಂಗೆ ಮಾಡಿಕೊಟ್ಟಿದ್ದೀವಿ ಸರ್.
ಪರ್ ಕಿಲೋ ಎರಡೂವರೆ ರೂಪಾಯಿ ಹಂಗೆ ಮಾಡಿಕೊಟ್ಟಿದ್ದೀರಾ?
ಎರಡು ರೂಪಾಯಿ
ಹಾಂ ಹಾಂ ಓಕೆ.
ಎಲ್ಲ ನಮ್ಮದೇ ಸರ್.
ಹ್ಞೂ
ತಂದು ಅನ್ಲೋಡ್ ಮಾಡ್ತಾರೆ, ನಾವು ಚಾಪ್ ಮಾಡಿ ಪ್ಯಾಕ್ ಮಾಡಿ ಕೊಟ್ಬಿಡ್ತೀವಿ, ಲೋಡ್ ಮಾಡ್ಕೊಂಡು ಹೋಗ್ತಾರೆ ಸರ್ ಅವ್ರು.
ಈಗ ಈ ಸೈಲೇಜು ಈ ಥರ ರೆಡಿ ಫುಡ್ ಸಿಗೋದ್ರಿಂದ ಅವ್ರಿಗೂ ಒಂದು ಸ್ವಲ್ಪ ಟೈಮ್ ಸೇವ್ ಆದಂಗೆ ಆಗುತ್ತೆ.
ಟೈಮ್ ಸೇವ್ ಅಂದರೆ ಸರ್, ಈಗ ಬೆಳಿಗ್ಗೆನೇ ಹಾಲು ಕರ್ದು ಡೈರಿಗೆ ಹಾಕ್ಬಿಟ್ಟು ಸಗಣಿ ಬಚ್ಚಿ ಸೈಲೇಜ್ ಹಾಕ್ಬಿಟ್ಟು ತಿಂಡಿ ಕೊಟ್ಟು ಸೈಲೇಜ್ ಹಾಕ್ಬಿಟ್ಟು ಹೋಗ್ಬಿಟ್ರೆ ಸಾಕು ಸರ್. ಮನೇಲಿರೋರು ನೀರಿಟ್ಟು ಮೇಂಟೈನ್ ಮಾಡ್ಕೊಬೋದು, ಮತ್ತು ಅವ್ರ ಕೆಲಸಕ್ಕೂ ಹೋಗಿ ಆರಾಮಾಗಿ ಕೆಲಸ ಮಾಡ್ಕೊಂಬರ್ಬೋದು. ಹಾಲಿನ ಇಳುವರಿನೂ ಚೆನ್ನಾಗಿರುತ್ತೆ ಸರ್ ಇದರಲ್ಲಿ. ಈಗ ಬೆಳಿಗ್ಗೆ ಹಾಕದೆ ಸಂಜೆ ಹಾಲು ಬಂದಿಲ್ಲ ಈ ರೀತಿ ಅಲ್ಲ ಸರ್. ಯಾವುದೇ ಒಂದು ಮೆಡಿಸನ್ ಆಗಲಿ ಒಂದು ನಾಲ್ಕು ದಿವಸ ತಗೊಂಡ್ರೆ ಅದ್ರ ರಿಸಲ್ಟ್ ಗೊತ್ತಾಗೋದು. ಈಗ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಮಾತ್ರೆ ಕೊಡ್ತಾರೆ, ಬೆಳಿಗ್ಗೆ ತಗೊಂಡು ಸಂಜೆಗೆ ಇದಾಗಲ್ಲ ಸರ್. ಅದು ನಾವೊಂದು ಒಂದು ಮೂರು ನಾಲ್ಕು ದಿವಸ ಹಾಕಿದ್ರೆ ಅದು ತಗೊಂಡು ಡೈಜೆಷನ್ ಆಗಿ ಒಳಗಡೆ ಇದಾಗಿ ಆಮೇಲೆ ಹಾಲು ರೈಸ್ ಆಗುತ್ತೆ ಸರ್.